ಅದು ರೆಬೆಲ್ಸ್ ಶಮನ ಮಾಡೋ ಪ್ರಯತ್ನ ಆಗ್ತಾ ಇದೆಯಲ್ಲ, ಏನೋ ವರ್ಕೌಟ್ ಆದಂಗೆ ಕಾಣಿಸ್ತಾ ಇಲ್ಲ.
ಸರ್, ಪ್ರಹ್ಲಾದ್ ಜೋಶಿ ಮೀಟಿಂಗ್ ಮಾಡಿದ್ರು ಮೊನ್ನೆ ಅಶ್ವತ್ಥ ನಾರಾಯಣ ಮನೆಯಲ್ಲಿ.
ಅದು ಆ್ಯಕ್ಚುಲಿ ನಮ್ಮನೆಯಲ್ಲಿ ಫಿಕ್ಸ್ ಆಗಿತ್ತು. ನಾನು ಡೆಲ್ಲಿಯಲ್ಲಿ ಇದ್ದಿದ್ದ ಕಾರಣಕ್ಕೋಸ್ಕರ ನನ್ನ ನಿತೀಶ್ ಇದೆ ಇದೆಯಲ್ಲ, ಅಲ್ಲಿ ಫಿಕ್ಸ್ ಆಗಿತ್ತು. ಅದನ್ನು ಒಂದು ಅದು ಹತ್ತು ದಿನಕ್ಕೆ ಮುಂಚೆನೇ ಹೇಳಿದರು ನನಗೆ ಪ್ರಹ್ಲಾದ್ ಜೋಶಿ ಅವರು. ನಾನು ಡೆಲ್ಲಿಯಲ್ಲೇ ಉಳಿದಿದ್ದರಿಂದ ಅದು ಅಶ್ವಥ್ ನಾರಾಯಣ ಅವ್ರ ಮನೆಗೆ ಶಿಫ್ಟ್ ಆಗಿದೆ. ನಾನು ಕೂಡ ಹೋಗಬೇಕಾಗಿತ್ತು. ಡೆಲ್ಲಿಯಲ್ಲಿ ನಂದು ಲೇಟ್ ಆಗಿದ್ದರಿಂದ ನಾನು ಆಗಿಲ್ಲ. ನೆಕ್ಸ್ಟ್ ಮೀಟಿಂಗು ಸೇರ್ತೀರಿ. ಪ್ರತಿ ಜಿಲ್ಲೆಗೂ ಹೋಗಬೇಕು. ಪ್ರತಿ ಜಿಲ್ಲೆಯಲ್ಲಿ ಜಿಲ್ಲಾ ಮಟ್ಟದಲ್ಲಿ ಏನೇನು ಸಮಸ್ಯೆಗಳಿದೆ ಅದನ್ನು ಬಗೆಹರಿಸಬೇಕು. ಆ ಉದ್ದೇಶಕ್ಕೆ ಮಾಡಿರುವಂಥ ಒಂದು ಪ್ರಹ್ಲಾದ್ ಜೋಶಿಯವರ ನೇತೃತ್ವದ ಒಂದು ಸಮಿತಿ ಅದು.
ನೆಕ್ಸ್ಟ್ ಯಾವಾಗ ಸರ್ ಸಭೆ?
ಇನ್ನು ಹದಿನೈದು ದಿನ ಆದಮೇಲೆ.
ಅಂದ್ರೆ ಅಲ್ಲಿವರೆಗೆ ರಾಜ್ಯಾಧ್ಯಕ್ಷರ ಆಯ್ಕೆ ಆಗಲ್ಲ.
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಯಾಕಂದ್ರೆ ಅಲ್ಲಿ ರೆಬೆಲ್ಸ್ ಇದಾರಲ್ಲ, ಅವರು ಪಟ್ಟಿ ಹಿಡ್ಕೊಂಡು ಕೂತ್ಕೊಂಡಿದಾರಲ್ಲ, ಲಿಂಬಾವಳಿ ಅವರು ಯಾವುದೇ ಕಾರಣಕ್ಕೂ ಆಗಲ್ಲ ಅನ್ನೋ ಮಾತನ್ನೇ ಹೇಳ್ತಾ ಇದ್ದಾರೆ.
ಅದಕ್ಕೆ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ.
ಸರ್, ರಾಜ್ಯ ಪ್ರವಾಸ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಚರ್ಚೆ ಆಗಿದೆ ಮತ್ತು ಸರ್ಕಾರದ ವಿರುದ್ಧ ಆ, ಹೋರಾಟ ಸರಿಯಾಗಿ ಆಗ್ತಿಲ್ಲ, ಆಗ್ಬೇಕು ಅನ್ನೋದ್ರ ಬಗ್ಗೆ ಬಹಳ ಪ್ರಮುಖವಾಗಿ ಚರ್ಚೆ ಆಯಿತು ಅಂತ.
ಸರ್ಕಾರದ ವಿರುದ್ಧವಾಗಿ ಕರೆ ಹೋರಾಟಗಳು ಜಾಸ್ತಿನೇ ಮಾಡಿದ್ದಾರೆ, ಯಾವ ಹೋರಾಟನೂ ಬಿಟ್ಟಿಲ್ಲ. ಅದರ ಬಗ್ಗೆ ಏನು ಕಾಮೆಂಟ್ ಏನು ಇಲ್ಲ. ನಾನು ಅದೇ ಫಸ್ಟ್ ಮೀಟಿಂಗಲ್ಲಿ ನಾನು ಇದ್ನಲ್ಲ, ಈ ಸಭೆಗಿಂತ ಮುಂಚೆ ಮೀಟಿಂಗಲ್ಲಿ ನಾನಿದ್ದೆ. ಅಲ್ಲಿ ನಡೆದಿರುವಂಥದ್ದು ಜಿಲ್ಲಾ ಮಟ್ಟದಲ್ಲಿ ಏನೇನು ಸಮಸ್ಯೆಗಳಿದೆ ಅದನ್ನು ಬಗೆಹರಿಸ್ಕೊಂಡ್ರೆ ಹೋರಾಟಕ್ಕೆ ಇನ್ನಷ್ಟು ಶಕ್ತಿ ಬರ್ತೈತೆ. ಆ ದೃಷ್ಟಿಯಿಂದ ಜಿಲ್ಲಾ ಮಟ್ಟದಲ್ಲಿ ಏನೇನು ಸಮಸ್ಯೆ ಇದೆ ಅದನ್ನು ಬಗೆಹರಿಸಿ ನಮ್ಮ ಮಾತುಗಳನ್ನು ಹೇಳಿದ್ದಾರೆ. ಅದ್ರ ಬಗ್ಗೆ ಹೆಚ್ಚು ಗಮನವನ್ನು ನಾವು ಕೊಡ್ತೀವಿ. ಇನ್ನು ಉಳಿದಂತೆ ಹೋರಾಟಗಳು ಯಾವುದು ಹೋರಾಟಗಳನ್ನು ಬಿಟ್ಟಿಲ್ಲ, ಎಲ್ಲ ಹೋರಾಟಗಳನ್ನು ಮಾಡಿದರು.
ಸರ್, ಅರವಿಂದ್ ಲಿಂಬಾವಳಿ ಅವರು ಬಂದಿದ್ರು, ಅದು ಬಹಳ ಕುತೂಹಲ ಇದೆ. ಅಂದ್ರೆ ಆ, ಭಿನ್ನಾಭಿಪ್ರಾಯಗಳನ್ನ ಮರೆತು ಒಟ್ಟಾಗಿ ಹೋಗೋಣ ಅನ್ನೋಂಥದ್ದ ಅಥವಾ ಕರೆದು ಸಮಾಧಾನ ಪಡಿಸುವಂಥದ್ದ?
ಇಲ್ಲ, ಎಲ್ಲರೂ ಒಂದಲ್ಲ ಒಂದು ದಿನ ಒಟ್ಟಾಗಿ ಹೋಗಲೇಬೇಕು ಎಲ್ಲರೂ. ಆಗಲೇ ಪಾರ್ಟಿಗೆ ಒಂದು ಶೋಭೆ ಬರುವಂಥದ್ದು, ಕಳೆ ಬರುವಂಥದ್ದು. ಅದರಿಂದ ಅದು ಹಾಗೆ ಆಗುತ್ತೆ. ಸ್ವಲ್ಪ ಸಮಯ ತೆಗೆದುಕೊಳ್ತಾ ಇದೆ. ಹೊಸದಾಗಿ ರಾಜ್ಯ ಅಧ್ಯಕ್ಷರು ಯಾರಾಗ್ತಾರೆ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಆದಮೇಲೆ ಇನ್ನಷ್ಟು ಅದಕ್ಕೆ ಪ್ರಗತಿಯನ್ನು ಕೊಡುವಂಥ ಕೆಲಸವನ್ನು ನಾವು ಮಾಡ್ತೀವಿ.
ಇದು ಸರ್ಕಾರ ಸರ್, ಈಗ ಅನರ್ಹ ಕಾರ್ಡ್ಗಳಿದೆಯಲ್ಲ, ವೃದ್ಧಾಪ್ಯ ವೇತನ, ಸಂದೇಶ, ಅದನ್ನೆಲ್ಲ ಡಿಲೀಟ್ ಮಾಡ್ತಾ ಸರ್ ಈಗ ಎಲ್ಲ.
ಇಲ್ಲ, ಈ ಅನರ್ಹ ಕಾರ್ಡುಗಳನ್ನು ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ ಡಿಲೀಟ್ ಮಾಡ್ತೀನಿ ಅಂತ. ಅವ್ರಿಗೆ ಈ ಪೆನ್ಷನ್ಗೆ ಸುಮಾರು ಒಂದು ಹತ್ತರಿಂದ ಹನ್ನೊಂದು ಹನ್ನೆರಡು ಸಾವಿರ ಕೋಟಿ ಕೊಡಬೇಕಾಗ್ತದೆ ಬರೀ ಪೆನ್ಷನ್ಗೆ ಪ್ರತಿ ವರ್ಷ. ಅದರಿಂದ ಎಲ್ಲೆಲ್ಲಿ ಡಿಸ್ಕೌಂಟ್ ಆಗುತ್ತೋ, ಯಾಕಂದರೆ ಐದು ಗ್ಯಾರಂಟಿ ಸ್ಟಾಪ್ ಮಾಡೋಕ್ಕೆ ಅವ್ರ ಕೈಲಿ ಸಾಧ್ಯ ಆಗ್ತಾ ಇಲ್ಲ. ಯಾಕಂದರೆ ಕಾಂಗ್ರೆಸ್ಸಿನ ಹೈಕಮಾಂಡ್ ಬಿಡ್ತಾ ಇಲ್ಲ ಅವ್ರನ್ನ.
ಇಲ್ಲಿರೋ ಅಂಥ ಎಮ್ ಎಲ್ ಎಗಳು ಐದು ಗ್ಯಾರಂಟಿಯ ಸಾಕಾಗಿದೆ ನಮಗೆ, ಅಭಿವೃದ್ಧಿಗೆ ಹಣ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಬಟ್ ಬಿಡೋಕ್ಕಾಗ್ತಾ ಇಲ್ಲ. ಅದಕ್ಕೆ ರೇಷನ್ ಕಾರ್ಡಲ್ಲೂ ಕಟ್ ಮಾಡ್ತಾರೆ, ನಿಮ್ಮ ಪೆನ್ಷನ್ನಲ್ಲೂ ಕಟ್ ಮಾಡ್ತಾರೆ, ಯಾವ್ಯಾವ ಸ್ಕೀಮ್ಸು ಸರ್ಕಾರದಿದೆಯೋ ಅದೆಲ್ಲದಲ್ಲೂ ಇನ್ಮೇಲೆ ಕಟ್ ಮಾಡೋಕ್ಕೆ ಶುರು ಮಾಡ್ತಾರೆ. ಅದು ಪ್ರೋಸೆಸ್ ಈಗ ಶುರುವಾಗಿದೆ ಎಲ್ಲ ಇಲಾಖೆಯಲ್ಲೂ. ಈ ಥರ ಹೆಸರು ಮಾತ್ರ ಇದು ಏನು ಅನರ್ಹ, ಹೆಸರು ಮಾತ್ರ ಅನರ್ಹ, ಕಟ್ ಮಾಡೋದೆಲ್ಲ ಅರ್ಹ.
ಸರ್, ಸುಧಾಕರ್ ಅವರು ನಿನ್ನೆ ಒಂದು ಹೇಳಿಕೆ ನೋಡಿದ್ರ, ರಾಜ್ಯಾಧ್ಯಕ್ಷರಾಗಿದ್ದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದು ಕಂಟಿನ್ಯೂ ಆಗಲ್ಲ ಅಂತ ಹೇಳಿದ್ದಾರೆ.
ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ, ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ. ಅದು ಕೇಂದ್ರದ ನಾಯಕರು ತೀರ್ಮಾನ ತೆಗೆದುಕೊಳ್ತಾರೆ, ಕೇಂದ್ರದ ನಾಯಕರು ತೀರ್ಮಾನ. ಮತ್ತೆ ನನ್ನ ಮೂರು ತಿಂಗಳು ಬಿಟ್ಕೊಂಡು ಬರ ಕೇಳಿದ್ದಾರೆ, ಮತ್ತೆ ವರದಿ ಕೊಡೋಕ್ಕೆ ಹೋಗ್ತಾರೆ.
ನೆಕ್ಸ್ಟ್ ಈಗ ನಿಮ್ ನಿಮ್ಮ ಮನೇಲಿ ಸಭೆ ಇರುತ್ತಾ ಸರ್?
ಹಾಂ,
ನೆಕ್ಸ್ಟ್ ನಿಮ್ಮ ನಿವಾಸದಲ್ಲಿ ಸಭೆ ಇರುತ್ತಾ? ರೆಬಲ್ ಅವರು
ಅದು ಒಂದೊಂದು ಸರಿ ಒಂದೊಂದು ಕಡೆ ಫಿಕ್ಸ್ ಮಾಡ್ತೀರಿ, ಒಂದೊಂದು ಕಡೆ ಒಂದೊಂದು ಮೀಟಿಂಗ್ ಒಬ್ಬೊಬ್ಬರು ಮನೆಯಲ್ಲಿ.
ಅಂದ್ರೆ ಎಲ್ಲರೂ ಬರ್ತಾರ ಅವಾಗ? ಅಂದ್ರೆ ಕುಮಾರಸ್ವಾಮಿ ಅವರೆಲ್ಲರೂ ಬರ್ತಾರ?
ಇಲ್ಲ ಇಲ್ಲ, ಅದಕ್ಕೆ ಒಂದು ಸಮಿತಿಗೆ ಸದಸ್ಯರು ಮಾಡಿದ್ದೀರಿ, ಆ ಸದಸ್ಯರು ಮಾತ್ರ ಬರ್ತಾರೆ.
ಸರ್, ಈ ಮೂರು ತಿಂಗಳ ಬಿಟ್ಟು ಮತ್ತೆ.
ನೆಕ್ಸ್ಟ್ ಮೀಟಿಂಗ್ಗೆ ಬೊಮ್ಮಾಯಿಯವ್ರಿಗೂ ಆಮಂತ್ರಣ ಇವ್ರಿಗೆಲ್ಲ ಕೊಡ್ತೀರಿ, ಅವ್ರಿಗೆ ಸಮಿತಿ.